ಓಂ ಶ್ರೀ ಅಂಜನಾದೇವಿಯೈ ನಮಃ. ಸಿಂಹರಾಶಿ ನವೆಂಬರ್ ತಿಂಗಳ ಭವಿಷ್ಯ 2025. ನೀವು ನಂಬಿದ ಜನರೇ ಮೋಸ ಮಾಡ್ತಾರೆ, ತುಂಬ ಎಚ್ಚರಿಕೆಯಿಂದ ಇರಿ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಕಾಳಿಕಾ ದೇವಿಯನ್ನು ಆರಾಧನೆಯನ್ನು ಮಾಡಿ. ಕಾಳಿಕಾ ದೇವಿಯನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಶತ್ರುಗಳಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಕಾಳಿಕಾ ದೇವಿ ಎಂದು ಕಮೆಂಟ್ ಮಾಡಿ. ಗೆಳೆಯರೇ, ಹಿಂದು ಮುಂದು ಯೋಚಿಸದೆ ಮುನ್ನುಗ್ಗುವುದಾಗಲಿ ಅಥವಾ ನಿಮ್ಮ ಲಕ್ಷಣ ಅಲ್ಲ. ನೀವು ಯಾವುದೇ ವಿಷಯದಲ್ಲಾಗಲಿ ಸಹನೆಯಿಂದ ಸಮಯಕ್ಕಾಗಿ ಕಾಯುತ್ತೀರಾ, ಕಾದು ಹೊಡಿತೀರಾ. ಅಂದರೆ ಯಾವುದೇ ವ್ಯಕ್ತಿಗಳು ನಿಮ್ಮ ಬಗ್ಗೆ ಹಿಂದೆ ಮುಂದೆ ಬಹಳಷ್ಟು ಮಾತನಾಡುವಂಥ ವ್ಯಕ್ತಿಗಳು ಬಹಳಷ್ಟು ಇರ್ತಾರೆ. ಹಾಗಾಗಿ ಏಕಾಏಕಿ ನೀವು ಅವರೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಹೋಗೋದಿಲ್ಲ. ತಾಂತ್ರಿಕವಾಗಿ ತಂತ್ರವನ್ನು ಉಪಯೋಗವನ್ನು ಮಾಡಿ ಸಮಯಕ್ಕೋಸ್ಕರ ಕಾಯ್ತೀರಾ. ಆ ಸಮಯ ಬಂದಾಗ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡುವಂಥ ವ್ಯಕ್ತಿತ್ವ ಈ ಒಂದು ತಿಂಗಳಿನಲ್ಲಿ ನಿಮ್ಮದಾಗಿರುತ್ತಕ್ಕಂಥದ್ದು. ಓಕೆನಾ? ಆದಷ್ಟು ತಿಂಗಳ ಪ್ರಾರಂಭದಲ್ಲಿ ಶತ್ರುಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ತಿಂಗಳ ಅಂತ್ಯದವರೆಗೂ ಕೂಡ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ನೋಡಿ, ನಿಮಗೆ ಸೂಕ್ತವಾದಂಥ ಉದ್ಯೋಗ ಕ್ಷೇತ್ರ ಸಿಗುತ್ತದೆ ಮತ್ತು ವೃತ್ತಿಯಲ್ಲಿ ಸಲಹೆಗಾರರಿಗಾಗಿ ಜನರಿಗೆ ಉತ್ತಮ ಸೇವೆಯನ್ನು ಮಾಡುತ್ತೀರಾ. ಅಂದರೆ ನೋಡಿ, ಒಂದು 4-5 ತಿಂಗಳಿಂದ ಕೆಲಸದಿಂದ ನೀವು ಏನೋ ಒಂದು ಬಾಸ್ಗಳಿಂದನೋ ಅಥವಾ ಏನೋ ಒಂದು ಹಿರಿಯ ಅಧಿಕಾರಿಗಳ ಒಟ್ಟಿಗೆನೋ ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ನೀವು ಜಗಳಗಳನ್ನು ಆಡ್ಬಿಟ್ಟಿರ್ತೀರ. ಆ ಜಗಳ ಆಡಿ ನೀವು ಉದ್ಯೋಗಕ್ಕೋಸ್ಕರ ಬಹಳಷ್ಟು ಸುತ್ತಾಟಗಳನ್ನು ಮಾಡ್ತಾ ಇರ್ತೀರ. ಉದ್ಯೋಗ ನಿಮಗೆ ಸಿಗೋದೇ ಇಲ್ಲ. ಓಕೆನಾ? ನೀವು ಎಕ್ಸ್ಪೆಕ್ಟೇಷನ್ಗಿಂತಲೂ ಇನ್ನೂ ಒಂದು ಹೀನಾಯ ಸ್ಥಿತಿಯಲ್ಲಿ ಉದ್ಯೋಗಗಳು ನಿಮಗೆ ವೇಕೆನ್ಸಿಗಳು ಬರ್ತಾ ಇರುತ್ತೆ. ಅದ್ರ ಬಗ್ಗೆ ನೀವು ಅಷ್ಟು ಗಮನವನ್ನು ಕೊಡೋದಿಲ್ಲ. ಆದರೆ ನಿಮಗೆ ನೀವು ಹಿಂದೆ ಇದ್ದಂತಹ ವೃತ್ತಿಗಿಂತಲೂ ಉನ್ನತವಾಗಿ ಹೆಚ್ಚು ಸಂಬಳ ಸಿಗುವಂಥ ಕ್ಷೇತ್ರದಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚಿನದಾಗಿ ನಿಮಗೆ ಕೆಲಸ ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸರ್ಕಾರಿ ನೌಕರರಿಗೆ ಅಂದರೆ ವೃತ್ತಿಯಲ್ಲಿ ಸಲಹೆಗಾರರಾಗಿಯೋ ಅಥವಾ ಒಂದು ರಾಜಕಾರಣಿ ಒಟ್ಟಿಗೆ ನೀವು ಒಂದು ಒಳ್ಳೆ ಸಲಹೆಗಾರರಾಗಿಯೋ ಅಥವಾ ಒಂದು ವೃತ್ತಿಯನ್ನು ಮಾಡ್ತಾ ಇರ್ತೀರ, ಅಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಮತ್ತು ಸರ್ಕಾರಿ ನೌಕರಿಗೂ ಕೂಡ ಅಷ್ಟೇ, ಜನರ ಸೇವೆಯನ್ನು ಮಾಡ್ತಾ ಇರ್ತೀರಾ, ಆ ಸೇವೆಗೆ ನಿಮಗೆ ಒಂದು ಒಳ್ಳೆ ಪ್ರಶಂಸೆ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ಜನರಿಂದ ನಿಮಗೆ ಒಂದು ಒಳ್ಳೆ ಗೌರವ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಆ ರೀತಿಯಲ್ಲಿ ಸರ್ಕಾರಿ ನೌಕರರಿಗೆ ಲಾಭ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಆರ್ಥಿಕ ಸ್ಥಿತಿ. ಹಿಂದೆ ಬರಬೇಕಾದಂತಹ ಹಣ ಮರಳಿ ಬರುವ ಸಾಧ್ಯತೆ ಇದೆ. ಯಾವುದಕ್ಕೋ ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೆ, ಯಾರಿಗೋ ಒಬ್ರಿಗೆ ಸಾಲ ಕೊಟ್ಬಿಟ್ಟಿದ್ದೆ, ಅವ್ರು ಇನ್ನೂ ದುಡ್ಡು ಕೊಡ್ತಾ ಇಲ್ಲ ಗುರುಗಳೇ ಅಂತ ಭಾಳಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀರ. ಹಾಗಾಗಿ ಈ ತಿಂಗಳಿನಲ್ಲಿ, ನವೆಂಬರ್ ತಿಂಗಳಿನಲ್ಲಿ ಕೊಟ್ಟಂತಹ ಹಣ ವಾಪಸ್ಸು ಬರುವಂತಹ ಸಾಧ್ಯತೆಯೂ ಕೂಡ ಇದೆ. ನಾನು ಯೂಟ್ಯೂಬ್ ಚಾನಲಲ್ಲಿ ನಾನೊಂದು ವಿಡಿಯೋನ ಮಾಡಿದ್ದೀನಿ ಅದರ ಬಗ್ಗೆ. ಕೊಟ್ಟ ಹಣ ವಾಪಸ್ಸು ಬರಲಿಕ್ಕೆ ಆ ಮಂತ್ರವನ್ನು ಪಠನೆ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನದಾಗಿ ಪ್ರಾಪ್ತಿ ಆಗುತ್ತದೆ. ಅದರ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ವಿಸಿಟ್ ಮಾಡಿ, ಓಕೆನಾ? ಮತ್ತು ಬಹಳಷ್ಟು ನಿಮ್ಮ ಆರ್ಥಿಕ ಸ್ಥಿತಿಗತಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ನಿಮ್ಮ ಆರ್ಥಿಕವೂ ಕೂಡ ಭಾಳ, ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಏನಿದೆ ಭಾಳಷ್ಟು ಚೆನ್ನಾಗಿರುತ್ತೆ, ಭಾಳಷ್ಟು ಸ್ಟೇಬಲ್ ಆಗಿರುತ್ತೆ. ಯಾವುದೇ ಹಣಕಾಸಿನಲ್ಲಿ ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಯಾವುದೇ ರೀತಿಯಲ್ಲಿ ಹಣಕಾಸಿನ ವಿಷಯದಲ್ಲಿ ತೊಂದರೆ ಅನ್ನೋದು ಬರೋದಿಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋಣ ಬನ್ನಿ. ನೋಡಿ, ಉದ್ಯಮಿಗಳಿಗೆ ನೀವು ನಂಬಿದ ಜನರೇ ಮೋಸ ಮಾಡ್ತಾರೆ, ಎಚ್ಚರಿಕೆ. ನಾನು ಆವಾಗಲೇ ಹೇಳ್ದಂಗೆ ಭಾಳಷ್ಟು ನಿಮ್ಮ ವ್ಯಾಪಾರದಲ್ಲಿ ಒಂದು ಕರಾರನ್ನು ಸಹಿಯನ್ನು ಹಾಕಬೇಕಾದ್ರೆ, ಒಂದು ಚೆಕ್ಕನ್ನು ಕೊಡಬೇಕಾದ್ರೂ ಕೂಡ ಅಷ್ಟೇ, 4 ಜನರ ಒಟ್ಟಿಗೆ ಸ್ವಲ್ಪ ಚರ್ಚೆ ಮಾಡಿ ಆ ಚೆಕ್ಗೆ ನೀವು ಸಹಿಯನ್ನು ಹಾಕಿ ಕೊಟ್ಟರೆ ನಿಮಗೆ ಒಳ್ಳೆಯದು, ಓಕೆನಾ? ನೀವು ಒಂದು ಹೊಸ ಯೋಜನೆಯನ್ನು ರೂಪಿಸ್ಕೊಂಡಿರ್ತೀರ, ಆ ಯೋಜನೆ ಸರಿಯಾದ ಪ್ರಮಾಣದಲ್ಲಿ ಇಲ್ವಾ ಅಥವಾ ಇದೆಯಾ, ಅಥವಾ ನಿಮ್ಮ ಒಟ್ಟಿಗೆ ಮಾಡುವಂಥ ವ್ಯಾಪಾರ ಮಾಡುವಂಥ ವ್ಯಕ್ತಿ ಜೆನ್ಯೂನ್ ಇದಾನ ಅಥವಾ ಫೇಕ್ ಇದಾನ ಅನ್ನೋದನ್ನು ನೋಡಿಕೊಂಡು ವ್ಯವಹಾರ ಮಾಡಿದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಅಥವಾ ನಿಮ್ಮದೇ ಆದಂಥ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಾಪಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳೊಟ್ಟಿಗೆ ಸ್ವಲ್ಪ ಕೂತು ಚರ್ಚೆಯನ್ನು ಮಾಡಿಕೊಂಡು ನೀವು ಯೋಜನೆಯನ್ನು ರೂಪಿಸಿಕೊಂಡ್ರೆ ಅಥವಾ ವ್ಯವಹಾರವನ್ನು ಮಾಡಿದರೆ ನಿಮಗೆ ಲಾಭವಿದೆ. ಅದರಲ್ಲೂ ಕೂಡ ಯಾವ್ಯಾವ ಕ್ಷೇತ್ರದಲ್ಲಿ ಲಾಭ ಇದೆ ಅಂದರೆ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಲಾಭವಿದೆ, ಬಟ್ಟೆ ವ್ಯಾಪಾರಸ್ಥರಿಗೆ ಲಾಭವಿದೆ ಮತ್ತು ದಿನಸಿ ವ್ಯಾಪಾರಸ್ಥರಿಗೂ ಕೂಡ ಲಾಭವಿದೆ. ರೈತ ಬಾಂಧವರಿಗೆ ಅಂದರೆ ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ಕೃಷಿ ಸಂಬಂಧಪಟ್ಟಂಥ ಕೆಲವು ಉಪಕರಣಗಳನ್ನು ನೀವು ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇರ್ತೀರ, ಅಂಥವರಿಗೆ ಲಾಭವನ್ನು ಕಾಣುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ತರಕಾರಿ ಬೆಳೆಗಾರರಿಗೆ ಅಥವಾ ಮಾರಾಟ ಮಾಡುವವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದು ನಿಮ್ಮ ಕುಟುಂಬ ಆಸ್ತಿಗೆ ಸಂಬಂಧಿಸಿದ ಕಾನೂನು ವಿವಾದಗಳಿಂದ ಪರಿಹಾರ ಸಿಗಬಹುದು ಮತ್ತು ಪ್ರಯಾಣವು ಶುಭವಾಗಿರುತ್ತದೆ. ನಿಮ್ಮ ಕೋರ್ಟಿಗೆ ಸಂಬಂಧಪಟ್ಟಂಥ ವ್ಯಾಜ್ಯದಲ್ಲಿರುತ್ತೆ, ಯಾವುದೋ ಒಂದು ಪ್ರಾಪರ್ಟಿ ಡಿಸ್ಪ್ಯೂಟ್ ಆಗಿಬಿಟ್ಟಿರುತ್ತೆ, ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರ, ಅಥವಾ ಏನೋ ಒಂದು ಒಳ್ಳೆಯ ಮನೆಯನ್ನು ಕಟ್ಕೋಬೇಕು, ಒಂದು ಒಳ್ಳೆಯ ನಮ್ಮದೇ ಆದಂಥ ಒಂದು ಸೂರನ್ನು ಮಾಡ್ಕೋಬೇಕು, ಯಾರೋ ಕಿಡಿಗೇಡಿಗಳು ಏನೋ ಒಂದು ಕಾನೂನಿನ ತೊಡಕನ್ನು ಮಾಡಿಬಿಟ್ಟಿದ್ದಾರೆ ಗುರುಗಳೇ, ಅದಕ್ಕೆ ಪರಿಹಾರ ಸಿಗುತ್ತಾ ಈ ನವೆಂಬರ್ನಲ್ಲಿ ಅಂತ ಪ್ರಶ್ನೆಯನ್ನು ಕೇಳಿದರೆ ಖಂಡಿತವಾಗಿಯೂ ಈ ಕಾನೂನಿನ ತೊಡಕಿನಿಂದ ಹೊರಗಡೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕುಟುಂಬದಲ್ಲಿ ಸೌಖ್ಯವಿದೆ, ಪತ್ನಿಯಿಂದ ಲಾಭ. ಮತ್ತು ನೀವು ಯಾವುದೇ ಒಂದು ವ್ಯವಹಾರಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಪತ್ನಿ ಕಡೆಯಿಂದ 1 ರೂಪಾಯಿನೋ ಅಥವಾ 2 ರೂಪಾಯಿನೋ ತೆಗೆದುಕೊಂಡು ಹೋಗಿ ನಿಮಗೆ ಲಾಭವಾಗುತ್ತದೆ. ಮತ್ತು ನೀವು ಮಾಡುವಂತಹ ಪ್ರಯಾಣ ಶುಭವಾಗಿರುತ್ತದೆ. ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಈ ತಿಂಗಳಿನಲ್ಲಿ ನಿಮ್ಮ ವೈವಾಹಿಕ ಜೀವನ ಗಟ್ಟಿಯಾಗಿರುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋದಾದರೆ ಪ್ರೇಮ ವಿಚಾರ. ನೋಡಿ, ನೀವು ನಿಮ್ಮ ಮದುವೆ ವಿಚಾರವನ್ನು ಮುಂದೂಡೋದು ಒಳ್ಳೆಯದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ಇಷ್ಟಪಟ್ಟವ್ರನ್ನೇ ವಿವಾಹ ಆಗಬೇಕು ಅಂತ ಅಂದುಕೊಂಡಿರ್ತೀರ, ಆದರೆ ಯಾವುದೋ ಒಂದು ನಾನಾ ಕಾರಣಗಳಿಂದ ಅದು ಹಿಂದೆ ಸರಿತಾ ಇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ಏನಂದರೆ, ಮದುವೆ ವಿಚಾರವನ್ನು ನಿಮ್ಮ ಮನೆಯಲ್ಲಿ ಪ್ರಸ್ತಾಪ ಮಾಡದೇ ಇರೋದೇ ಒಳ್ಳೆಯದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಈ ತಿಂಗಳು ಬೇಡ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಪ್ರೇಮ ಬಾಂಧವ್ಯದಲ್ಲಿ ಬಹಳಷ್ಟು ರೀತಿಯಾದಂತಹ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೀರ. ನಿಮ್ಮ ಬಾಂಧವ್ಯಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಆಗೋದಿಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದು ಆರೋಗ್ಯ. ನೋಡಿ, ಆರೋಗ್ಯದಲ್ಲಿ ವೃದ್ಧಿ ಆಗುತ್ತದೆ. ಬಹಳಷ್ಟು 2-3 ತಿಂಗಳಿಂದ ಏನೋ ಒಂದು ರೀತಿಯಲ್ಲಿ ವೀಕ್ನೆಸ್ಸು, ಇನ್ನೇನೋ ಕಳ್ಕೊಂಡಿರ್ತೀರ, ಆಂಗ್ಸೈಟಿ ಆಗಿಬಿಟ್ಟಿರುತ್ತೆ, ಅಥವಾ ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ಡಿಸೀಸಸ್ಗಳಾಗ್ಬಿಟ್ಟಿರುತ್ತೆ. ಅದೆಲ್ಲವೂ ಕೂಡ ಮುಕ್ತಿಯನ್ನಾಗಿ ಒಂದು ಹೊಸ ಬದುಕು ಮತ್ತು ಆರೋಗ್ಯದಲ್ಲಿ ಹೊಸ ಚೈತನ್ಯ ಮೂಡುವಂತಹ ಸಾಧ್ಯತೆಯೂ ಕೂಡ ಇದೆ. ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ನೆಮ್ಮದಿಕರವಾದಂಥ ಜೀವನವೂ ಕೂಡ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಫಲಿತಾಂಶ. ಯಾರ್ಯಾರು ಸರ್ಕಾರಿ ಕೆಲಸಗಳಿಗೆ ಪ್ರಯತ್ನವನ್ನು ಪಡ್ತಾ ಇರ್ತೀರಲ್ಲ ಅಂಥವರಿಗೆಲ್ಲರಿಗೂ ಕೂಡ ಶುಭವಾಗುವಂಥ ಸಾಧ್ಯತೆಯೂ ಕೂಡ ಇದೆ. ನೀವೇನು ಶ್ರಮವನ್ನು ಪಟ್ಟಿರ್ತೀರ ನೋಡಿ, ಆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ನಿಮಗೆ ಫಲಿಸುತ್ತದೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಇಷ್ಟು ಸಿಂಹರಾಶಿಯ ನವೆಂಬರ್ ತಿಂಗಳ ಅಂಜನ ಭವಿಷ್ಯ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಕಾಳಿಕಾದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.